ಮೇಡಮ್, ಮೊನ್ನೆ ಶುಕ್ರವಾರ ಬಂದು ಮಳೆ ಗಾಳಿ ಕಮ್ಮಿ ಇತ್ತು. ಇದಾಗಿ ಇದು ಸಿಡಿಲು ಅಂತಾರಲ್ಲ ಮಿಂಚು, ಅದು ಬಂದು ಇಲ್ಲಿ ಹೊಡೆದ್ಬಿಟ್ಟು ಇದು ಬೃಹತ್ವಾದ ಮರ ಇಲ್ಲಿ ಬಂದು ದೇವಸ್ಥಾನ ಬಿದ್ದೋಗ್ಬಿಡ್ತು. ಆದ್ರೂ ಯಾರಿಗೆ ಮೂವತ್ತರಿಂದ ಮೂವತ್ತೈದು ನಲ್ವತ್ತು ಜನ ಭಕ್ತಾದಿಗಳಿದ್ರು. ಅಮ್ಮ ಯಾರಿಗೆ ಒಂದು ರೀತಿ ಯಾವುದೇ ರೀತಿ ತೊಂದರೆ ಕೊಡದಿರ ಅಮ್ಮನ ಎಲ್ಲರನ್ನೂ ಕಾಪಾಡಿ ಅಲ್ಲಿ ಏನು ತೊಂದರೆ ಇಲ್ದಿರ ಅಮ್ಮ ಕಾಪಾಡಿದ್ದಾರೆ.
ಸರ್, ಆ ಮರ ಬೀಳುವಾಗ ದೇವರದು ವಿಗ್ರಹ ಒಳಗಡೆ
ಒಳಗಡೆ ಇತ್ತು ಮೇಡಮ್, ಅದು ಒಳಗಡೆ ಅಲ್ಲೇ ಇದ್ದಿದ್ದು. ಈಗ ನೋಡಿದ್ರಲ್ಲ ಆಗಲೇ ಅಲ್ಲೇ ಒಳಗಡೆ ಇದ್ದಿದ್ದು. ಈಗ ಅಲ್ಲಿ ಬೇಡ ಅಂದ್ಬಿಟ್ಟು ಇಲ್ಲಿ ತಂದಿಟ್ಟಿದ್ದೀವಿ. ಅದು ಮಂಗಳವಾರ ಗಂಟೆ, ಮಂಗಳವಾರ ಬೇರೆ ಚೇಂಜ್ ಮಾಡ್ತೀವಿ
ಎಷ್ಟು ಜನ ಭಕ್ತಾದಿಗಳು ಒಳಗಡೆ ಇದ್ರು ಆ ಟೈಮ್?
ಮೇಡಮ್. ಒಂದು ಮೂವತ್ತರಿಂದ ಮೂವತ್ತೈದು ನಲ್ವತ್ತು ಜನ ಆಲ್ಮೋಸ್ಟ್ ಹೇಳೋಕ್ಕಾಗಲ್ಲ.
ಯಾರಿಗೂ ಏನು ತೊಂದರೆ?
ಯಾರು ಒಂದು ಸುಮ್ಮನೆ ಒಂದು ಗೆರೆ ಕೂಡ ಬಿದ್ದಿಲ್ಲ. ಯಾಕಂದ್ರೆ ಬಿದ್ದಿದ್ರೆ ಇದು ಹೈಲೈಟ್ ಆಗ್ಬಿಟ್ಟು ದೊಡ್ಡ ವಿಷಯ ಆಗ್ಬಿಡುತ್ತೆ. ಹಾಗಾಗಿ ಅಮ್ಮನಿರೋ ಒಂದು ಪವಾಡದಿಂದ ಅಮ್ಮನ ಇದ್ದಾಳೆ ಅನ್ನೋದಕ್ಕಿಂತ ಇದಕ್ಕಿಂತ ಬೇರೆ ಒಂದು ಉದಾಹರಣೆ. ಹಾ, ದೇವಾನ್ ದೇವತೆಗಳನ್ನ ನಾವು ಪರೀಕ್ಷೆ ಮಾಡಕ್ ನಮ್ ಕೇರಿ ಐತೆ. ಅದು ಅಮ್ಮನವ್ರ ಸೇವೆ ಮಾಡ್ಬೇಕು, ಅಮ್ಮನವ್ರ ಸೇವೆ ಮಾಡೋಣ ಅಷ್ಟೇ ಇರೋ ತನಕ ಅಷ್ಟ್. ಹಾಗಾಗಿ ಸೃಷ್ಟಿ ಮೂಲ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗಲ್ಲ, ಮುಂದೆ ಗೊತ್ತಾಗೋದು ಆ ಥರ.